ಬಿಜೆಪಿಯವರದ್ದು ಕೇವಲ ಟೀಕೆ ಮಾಡುವ ಕೆಲಸ, ಅವರು ಅಭಿವೃದ್ಧಿ ಕೆಲಸ ಮಾಡುವುದಿಲ್ಲ. ಬಿಜೆಪಿಯವರಿಗೆ ತಲೆ ಕೆಟ್ಟಿದೆ, ಆದರೆ ನಮ್ಮ ಕೆಲಸ ಕೇವಲ ಅಭಿವೃದ್ಧಿಯ ಕೆಲಸವೆಂದು ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ಶಾಸಕರಾದ ಮಹಾಂತೇಶ್ ಕೌಜಲಗಿ ಹೇಳಿದರು. ಸವದತ್ತಿ ತಾಲೂಕಿನ ಚಚಡಿ ಗ್ರಾಮದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಇನ್ನು ಕಾರ್ಯಕ್ರಮಕ್ಕೂ ಮುನ್ನ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಸೇರಿದಂತೆ ಅನೇಕ ಮುಖಂಡರು ಗ್ರಾಮದಲ್ಲಿರುವ ಬಸವಣ್ಣನವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಬಿರುಸಿನ ಪ್ರಚಾರ ಕೈಗೊಂಡರು. ನಂತರ ಅಪಾರ ಸಂಖ್ಯೆಯಲ್ಲಿ ಸೇರಿದ್ದ ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಶಾಸಕ ಮಹಾಂತೇಶ್ ಕೌಜಲಗಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಬಡವರ, ಮಹಿಳೆಯರ, ರೈತರ ಪರ ಇದೆ. ನಾವು ಅಧಿಕಾರಕ್ಕೆ ಬಂದು ಒಂಬತ್ತು ತಿಂಗಳಲ್ಲಿ ನಾವು ಘೋಷಣೆ ಮಾಡಿರುವ ಐದು ಯೋಜನೆಗಳನ್ನು ಜಾರಿಗೆ ತಂದಿದ್ದೇವೆ ಎಂದರು. ನಂತರದಲ್ಲಿ ಮಾತನಾಡಿದ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಪ್ರತಿ ಮಾತಿನ ಉದ್ದಕ್ಕೂ ಕೇಂದ್ರ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಯೋಜನೆಗಳ ವೈಫಲ್ಯದ ಬಗ್ಗೆ ಪ್ರಸ್ತಾಪ ಮಾಡಿದ್ರು. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಬೇಕಾಗಿರುವ ಬರ ಪರಿಹಾರ ಇದುವರೆಗೂ ನೀಡಿಲ್ಲ, ಕೇವಲ ಸುಳ್ಳಿನ ರಾಜಕಾರಣ ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದ್ರು.
ಪ್ರತಿ ತಿಂಗಳು ಯಾವಾಗ ನಾನು ಕರೆಕ್ಟಾಗಿ ತಮಗೆ ಗೃಹಲಕ್ಷ್ಮಿ ಹಣವನ್ನು ಹಾಕ್ತೀನಿ ಅನ್ನುವಂಥ ಚಿಂತೆ ಇರುತ್ತೆ. ಇವತ್ತು ನಾವು ಕೋವಿಡ್ ಸಂದರ್ಭದಲ್ಲಿ ಬೆಲೆ ಏರಿಕೆ ಬಹಳ ಆಯಿತು. ಮಹಾಂತೇಶಣ್ಣ ಕೌಜಲಗಿ ಅವರು ಹೇಳಿದರು, ಬಿ ಜೆ ಪಿಯವರು ಕೇಂದ್ರದಲ್ಲಿ ಸರ್ಕಾರ ನಮ್ಮದು ಕೋಟ್ ಬಂದ್ರೆ ನಾವು ಬೆಲೆ ಏರಿಕೆ ಕಡಿಮೆ ಮಾಡ್ತೀವಿ, ನಾವು ಸಿಲಿಂಡರ್ ಬಿಲ್ ಕಡಿಮೆ ಮಾಡ್ತೀವಿ, ಪೆಟ್ರೋಲ್ ಡೀಸೆಲ್ ಬೆಲೆ ನಾವು ಕಡಿಮೆ ಮಾಡ್ತೀವಿ, ರೈತರು ಬೆಳೆದಂಥ ಬೆಳೆಗಳಿಗೆ ನಾವು ದುಪ್ಪಟ್ಟು ಲಾಭ ತಂದು ಕೊಡ್ತೀವಿ. ಒಂದ ಎರಡ ಮೂರ ಸುಳ್ಳು ಹೇಳೋರು ಬಂದ್ರು, ಮೋದಿಯವರು ಪ್ರಧಾನಮಂತ್ರಿ ಆದರು. ಆದ್ರೆ ಏನಾದರೂ ಬೆಲೆ ಕಡಿಮೆ ಆಯ್ತೇನ್ರಿ? ಅವ್ರು ಹೇಳಿದ್ರು, ಅವ್ರು ಡಾಲರ್ ಬೆಲೆ ಐವತ್ತೆರಡು ರೂಪಾಯಿ ಇದ್ದಿದ್ದನ್ನ ನಾವು ಬಹಳ ಕಡಿಮೆ ಮಾಡ್ತೀವಿ, ನಮ್ಮ ಎದುರುಗಡೆ ಅಮೇರಿಕಾದವ್ರ ಕೈಕಾಲು ಮುಗಿಬೇಕು ಹಂಗೆ ಮಾಡ್ತೀವಿ ಅಂತ ಹೇಳಿದ್ರು. ಕಪ್ಪು ಹಣ ವಿದೇಶದಿಂದ ತರ್ತೇವಿ ಅಂತ ಹೇಳಿದ್ರು. ಎಲ್ಲಾರ ಅಕೌಂಟ್ ಮಾಡಿಸ್ಯಾರ, ಜನಧನ್ ಅಕೌಂಟ್ ನಮ್ಮೆಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದ್ರು, ಹಿರಿಯರು ಎಲ್ಲರೂ ಅಕೌಂಟ್ ಮಾಡಿದ್ರು. ನೀವು ಜನಧನ್ ಅಕೌಂಟ್ ಮಾಡಿದ್ರು ಇಲ್ಲ? ಹದಿನೈದು ಹದಿನೈದು ಲಕ್ಷ ರೂಪಾಯಿ ಹಾಕೇನಂದ್ರು, ಹಾಕಿದ್ರಿ? ಏನು ಮಾತಾಡ್ತಾರೆ ಬಿ ಜೆ ಪಿಯವರು? ಸುಳ್ಳು ಮಾತಾಡ್ತಾರೆ. ಬರೇ ಜನರ ಭಾವನೆಯ ಜೊತೆಗೆ.
ಈ ಸಭೆಯಲ್ಲಿ ಊರಿನ ಮುಖಂಡರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮಹಿಳೆಯರು ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿದ್ರು. Rudrappa Hubballi, nine live news, Savadatti.